ನಮಸ್ಕಾರ ವೀಕ್ಷಕರೇ, ನಮ್ಮ ವಿಶಾಲ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ನ ಮೊಟ್ಟ ಮೊದಲ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ಚಾನಲನ್ನು ಆರಂಭಿಸುವ ಮೂಲ ಉದ್ದೇಶ ನಾವು ಆರಾಧಿಸುವ ದೈವಗಳ ಹುಟ್ಟು, ಅದರ ಮೂಲ ಸ್ವರೂಪ ಮತ್ತು ಅವುಗಳ ಹಿಂದೆ ಇರುವ ಚಾರಿತ್ರಿಕ ಹಿನ್ನೆಲೆಯನ್ನು ಹಾಗೂ ಪೌರಾಣಿಕ ಹಿನ್ನೆಲೆಯನ್ನು ತಿಳಿದುಕೊಳ್ಳುವುದಕ್ಕಾಗಿದೆ. ವೀಕ್ಷಕರೇ, ಮೊದಲಿಗೆ ನಮ್ಮ ಭಾರತದ ಸಂಸ್ಕೃತಿಯ ಮೇಲೆ ಪ್ರಭಾವ ಬೀರಿದ ದೈವ ಗ್ರಂಥಗಳಲ್ಲಿ ರಾಮಾಯಣ, ಮಹಾಭಾರತ ಪ್ರಮುಖವಾದವು. ಇವೆರಡು ಆರ್ಯ ಭಾರತೀಯ ಮಹರ್ಷಿಗಳು ನಮಗೆ ಕರುಣಿಸಿರುವ ದೈವ ಗ್ರಂಥಗಳು. ರಾಮಾಯಣ ತ್ರೇತಾಯುಗದಲ್ಲಿ ನಡೆದರೆ ಮಹಾಭಾರತ ದ್ವಾಪರ ಯುಗದಲ್ಲಿ ಸಂಭವಿಸುತ್ತದೆ. ನಾವು ಇನ್ನು ಮುಂದೆ ತ್ರೇತಾಯುಗದಲ್ಲಿ ನಡೆದ ರಾಮಾಯಣದ ಬಗ್ಗೆ ಬನ್ನಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ರಾಮಾಯಣ ರಚಿಸಿದವರು ಯಾರು, ರಾಮಾಯಣ ರಚಿಸುವ ಮೊದಲು ಅವರು ಏನ್ ಮಾಡ್ತಾ ಇದ್ರು ಮತ್ತು ರಾಮಾಯಣ ರಚಿಸಲು ಕಾರಣವಾದ ಅಂಶಗಳು ಯಾವ್ಯಾವು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ರಾಮಾಯಣ ರಚಿಸಿದವರು ವಾಲ್ಮೀಕಿ ಮಹರ್ಷಿಗಳು. ಇವರ ಮೂಲ ಹೆಸರು ರತ್ನಾಕರ. ರಾಮಾಯಣ ರಚಿಸುವ ಮೊದಲು ರತ್ನಾಕರ ತನ್ನ ಹೆಂಡತಿ ಮಕ್ಕಳ ಜೊತೆ ಕಾಡಿನಲ್ಲಿ ವಾಸಿಸುತ್ತಿದ್ದ. ರತ್ನಾಕರನು ತನ್ನ ಜೀವನೋಪಾಯಕ್ಕಾಗಿ ಕಾಡು ಪ್ರಾಣಿಗಳನ್ನು ಬೇಟೆಯಾಡುತ್ತಿದ್ದ ಮತ್ತು ಆ ಕಾಡಿನ ರಸ್ತೆಯಲ್ಲಿ ಬರುತ್ತಿದ್ದ ವ್ಯಕ್ತಿಗಳನ್ನು ದರೋಡೆ ಮಾಡ್ತಾ ಇದ್ದ. ಹೀಗೆಯೇ ಕಾಡಿನಲ್ಲಿ ರತ್ನಾಕರ ಮತ್ತು ಅವನ ಸಂಸಾರ ಜೀವನ ಸಾಗಿಸುತ್ತಿದ್ದರು. ಆದರೆ ಒಂದು ದಿನ ನಾರದ ಮಹರ್ಷಿಗಳು ತಮ್ಮ ಯಾವುದೋ ಕಾರ್ಯದ ನಿಮಿತ್ತ ಅದೇ ಕಾಡಿನ ರಸ್ತೆಯಲ್ಲಿ ಬರುತ್ತಾರೆ. ಇವರನ್ನು ಕಂಡ ರತ್ನಾಕರ ನಾರದ ಮಹರ್ಷಿಗಳ ಮುಂದೆ ಬಂದು ಅವರನ್ನು ಅಡ್ಡಗಟ್ಟಿ, ನಿನಗೆ ಜೀವದ ಮೇಲೆ ಆಸೆ ಇದ್ದರೆ ನಿನ್ನ ಬಳಿ ಇರುವ ಸಂಪತ್ತನ್ನೆಲ್ಲ ಕೊಟ್ಟು ಬಿಡು, ಇಲ್ಲದೆ ಹೋದರೆ ಈ ಕ್ಷಣವೇ ನಿನ್ನ ಜೀವ ತೆಗೆಯುವೆ ಎಂದು ಹೆದರಿಸುತ್ತಾನೆ. ಆದರೆ ನಾರದರು ಹೆದರುವುದುಂಟೆ? ನಾರದರು ಮೊದಲೇ ಕಲಹಪ್ರಿಯರು. ತನ್ನ ಮಾತಿನ ಚಾಕಚಕ್ಯತೆಯನ್ನು ಬಳಸಿ ಪರಮಶಿವ ಮತ್ತು ಮಹಾವಿಷ್ಣುವರನ್ನೇ ಸಂಕಷ್ಟಕ್ಕೆ ಸಿಲುಕಿಸಿದವರು. ಅಂತಹುದರಲ್ಲಿ ತನ್ನ ಪಾಡಿಗೆ ತಾನು ಕಾಡಿನ ರಸ್ತೆಯಲ್ಲಿ ಹೋಗುತ್ತಿದ್ದಾಗ ಅಡ್ಡಗಟ್ಟಿದ ಈ ದರೋಡೆಕೋರನನ್ನು ಸುಮ್ಮನೆ ಬಿಡುತ್ತಾರಾ? ನಾರದರು ನಸುನಕ್ಕು, ಸರಿ, ನೀನು ಹೇಳಿದ ಹಾಗೆ ಆಗಲಿ, ನನ್ನ ಬಳಿ ಇರುವ ಎಲ್ಲ ಸಂಪತ್ತನ್ನು ನಿನಗೆ ಕೊಡುವೆ, ಆದರೆ ಒಂದು ಷರತ್ತು, ನಾನು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿದರೆ ಮಾತ್ರ ಎಂದು ಹೇಳುತ್ತಾರೆ. ರತ್ನಾಕರನು, ಪ್ರಶ್ನೆಗಳೇ ತಾನೇ, ಕೇಳು ಎಂದು ನಾರದರಿಗೆ ಹೇಳುತ್ತಾನೆ. ಅದಕ್ಕೆ ನಾರದರು, ನನ್ನ ಹಾಗೆ ಈ ಕಾಡಿನಲ್ಲಿ ಬರುತ್ತಿರುವ ಅಮಾಯಕರನ್ನು ಹತ್ಯೆಗೈದು ಅವರ ಸಂಪತ್ತನ್ನು ಕೊಳ್ಳೆ ಹೊಡೆಯುತ್ತಾ ಪಾಪಕೃತ್ಯಗಳನ್ನು ಯಾವ ಕಾರಣಕ್ಕಾಗಿ ಮಾಡುತ್ತಿರುವೆ ಎಂದು ಪ್ರಶ್ನೆ ಹಾಕುತ್ತಾರೆ. ಇದಕ್ಕೆ ಉತ್ತರವಾಗಿ ರತ್ನಾಕರನು, ನನಗೆ ಯಾವುದು ಪಾಪ ಯಾವುದು ಪುಣ್ಯ ಎಂಬುದರ ಅರಿವಿಲ್ಲ, ನಾನು ನನ್ನ ಕುಟುಂಬವನ್ನು ಪೋಷಿಸಲು ಕಂಡುಕೊಂಡ ಮಾರ್ಗವಾಗಿದೆ ಎಂದು ಹೇಳುವನು. ಇದನ್ನು ಕೇಳಿದ ನಾರದರು, ಓಹೋ, ನೀನು ನಿನ್ನ ಕುಟುಂಬವನ್ನು ಪೋಷಿಸಲು ಇಂತಹ ಪಾಪಕೃತ್ಯಗಳನ್ನು ಮಾಡುತ್ತಿರುವೆಯಾ? ಹಾಗಾದರೆ ನೀನು ತಂದುಕೊಡುವ ಸಂಪತ್ತಿನಲ್ಲಿ ಪಾಲು ಹಂಚಿಕೊಳ್ಳುತ್ತಿರುವ ನಿನ್ನ ಕುಟುಂಬವು ನೀನು ಮಾಡುತ್ತಿರುವ ಪಾಪಗಳಲ್ಲೂ ಕೂಡ ಪಾಲು ಹಂಚಿಕೊಳ್ಳುತ್ತಾರಾ ಎಂದು ಮರುಪ್ರಶ್ನೆ ಹಾಕುತ್ತಾರೆ. ಇದನ್ನು ಕೇಳಿದ ರತ್ನಾಕರನು ಉತ್ತರಿಸಲಾಗದೆ ಮೌನಕ್ಕೆ ಶರಣಾಗುತ್ತಾನೆ. ಅವನ ಮನಸ್ಸು ಕದಡುತ್ತದೆ. ಈ ಪ್ರಶ್ನೆಯನ್ನು ತನ್ನ ಹೆಂಡತಿಯ ಬಳಿ ಕೇಳಬೇಕೆಂದು ನಿರ್ಧರಿಸುತ್ತಾನೆ. ಅದಕ್ಕೂ ಮೊದಲು ನಾರದರನ್ನು ಒಂದು ಮರಕ್ಕೆ ಕಟ್ಟಿಹಾಕಿ ಸೀದಾ ತನ್ನ ಕುಟೀರಕ್ಕೆ ಹೋಗುತ್ತಿರುತ್ತಾನೆ. ಹೋಗುತ್ತಿರುವ ರತ್ನಾಕರನನ್ನು ಕಂಡು ನಾರದರು ಮುಗುಳ್ನಗುತ್ತಾರೆ. ರತ್ನಾಕರ ತನ್ನ ಹೆಂಡತಿಯ ಬಳಿ ಬಂದು, ಇಷ್ಟು ವರ್ಷ ನಾನು ತಂದುಕೊಟ್ಟ ಸಂಪತ್ತಿನಲ್ಲಿ ಪಾಲು ತೆಗೆದುಕೊಂಡಿರುವೆ, ಹಾಗೆಯೇ ನಾನು ಮಾಡಿದ ಪಾಪಗಳಲ್ಲೂ ಕೂಡ ಪಾಲು ತೆಗೆದುಕೊಳ್ಳುವೆಯಾ ಎಂದು ಕೇಳುತ್ತಾನೆ. ಅದಕ್ಕೆ ಹೆಂಡತಿಯು, ನೀವು ನಿಮ್ಮ ಕುಟುಂಬವನ್ನು ಪೋಷಿಸುವುದು ನಿಮ್ಮ ಜವಾಬ್ದಾರಿ, ಹಾಗೆಯೇ ನೀವು ಮಾಡಿರುವ ಪಾಪಗಳಿಗೂ ನೀವೇ ಜವಾಬ್ದಾರಿ, ನಿಮ್ಮ ಕುಟುಂಬವಲ್ಲ. ನೀವು ತಂದುಕೊಡುವ ಸಂಪತ್ತಿಗಷ್ಟೇ ನಾವು ಪಾಲುದಾರರು, ನೀವು ಮಾಡಿರುವ ಪಾಪಗಳಿಗಲ್ಲ ಎಂದು ಹೇಳುತ್ತಾಳೆ. ರತ್ನಾಕರನ ಮನಸ್ಸು ಒಡೆದಂತಾಗುತ್ತದೆ. ನಾನು ದರೋಡೆಗಳನ್ನು ಮಾಡುತ್ತಿದ್ದುದು ನನ್ನ ಕುಟುಂಬಕ್ಕೋಸ್ಕರ, ಆದರೆ ಸಂಪತ್ತು ಅವರದ್ದಾಯಿತು, ಪಾಪಗಳು ಮಾತ್ರ ನನ್ನದಾಗಿವೆ ಎಂದು ಯೋಚಿಸುತ್ತಾ ಭಾರವಾದ ಹೆಜ್ಜೆಗಳನ್ನು ಇಡುತ್ತಾ ನಾರದರ ಬಳಿ ಬರುತ್ತಾನೆ. ಮರಕ್ಕೆ ಕಟ್ಟಿಹಾಕಿದ್ದ ಅವರನ್ನು ಬಂಧಮುಕ್ತರನ್ನಾಗಿಸಿ ನಾರದರ ಮುಂದೆ ಮಂಡಿಯೂರಿ, ನಾನು ಮಾಡಿದ ಪಾಪಗಳಿಗೆ ಮುಕ್ತಿ ದೊರಕುವ ಮಾರ್ಗವನ್ನು ತಿಳಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಅದಕ್ಕೆ ನಾರದರು, ರಾಮನಾಮ ಜಪ ಮಾಡಿದರೆ ಮಾತ್ರ ನೀನು ನಿನ್ನ ಪಾಪಗಳನ್ನು ಕಳೆದುಕೊಳ್ಳಲು ಸಾಧ್ಯ ಎಂದು ಹೇಳುತ್ತಾರೆ. ರತ್ನಾಕರನು ರಾಮನಾಮ ಜಪ ಮಾಡಲು ಶುರು ಮಾಡಿದಾಗ ರಾಮ ಎಂದು ಉಚ್ಚರಿಸಲಾಗದೆ ಕಷ್ಟಪಡುತ್ತಿದ್ದುದನ್ನು ಗಮನಿಸಿದ ನಾರದರು ಒಂದು ಮರವನ್ನು ತೋರಿಸಿ, ಮರ ಮರ ಎಂದು ಜಪಿಸು, ನಂತರ ಅದೇ ರಾಮ ರಾಮ ಎಂದಾಗುತ್ತದೆ ಅಂತ ಹೇಳಿ ನಾರದರು ಅಲ್ಲಿಂದ ಹೊರಟು ಹೋಗುತ್ತಾರೆ. ನಾರದರು ಹೋದ ಮೇಲೆ ಒಂದು ಮರದ ಕೆಳಗೆ ಕುಳಿತ ರತ್ನಾಕರನು ಮರ ಮರ ಎಂದು ಜಪಿಸುತ್ತಾ ಇರುತ್ತಾನೆ. ಹೀಗೆ ಸತತ 13 ವರ್ಷಗಳ ಕಾಲ ಮಳೆ ಗಾಳಿ ಚಳಿ ಎನ್ನದೆ ಊಟ ನಿದ್ರೆಯನ್ನೆಲ್ಲ ಬಿಟ್ಟು ತಪಸ್ಸು ಮಾಡುತ್ತಿರುತ್ತಾನೆ. ಅವನು ತಪಸ್ಸಿನಲ್ಲಿ ಎಷ್ಟು ಮಗ್ನನಾಗಿದ್ದನೆಂದರೆ ಅವನ ಸುತ್ತ ಹುತ್ತವೇ ಬೆಳೆಯುತ್ತದೆ. ಕೊನೆಗೊಂದು ದಿನ ರತ್ನಾಕರನಿಗೆ ರಾಮನಾಮ ಸಾಕ್ಷಾತ್ಕಾರವಾಗಿ ಹುತ್ತವನ್ನು ಒಡೆದುಕೊಂಡು ಆಚೆ ಬರುವನು. ಹುತ್ತಕ್ಕೆ ಸಂಸ್ಕೃತದಲ್ಲಿ ವಲ್ಮಿಕ ಎನ್ನುತ್ತಾರೆ. ಹುತ್ತವನ್ನು ಒಡೆದುಕೊಂಡು ಬಂದಿದ್ದರಿಂದ ರತ್ನಾಕರನನ್ನು ವಾಲ್ಮೀಕಿ ಎಂದು ಕರೆಯಲಾಗುತ್ತದೆ.